ನಮಸ್ಕಾರ. ಒಂದೇ ಓವರ್ನಲ್ಲಿ ಸತತ ನಾಲ್ಕು ಸಿಕ್ಸ್ ಬಂದವು ಇಪ್ಪತ್ತೆಂಟು ರನ್. ದಿಗ್ಗಜರ ದಾಖಲೆಯನ್ನ ಪುಡಿಗಟ್ಟಿದ Ishan Kishan. ಬಳಿಕ ಈ ಬಗ್ಗೆ ರೋಹಿತ್ ಮತ್ತು ಆಫ್ರಿದಿ ನೀಡಿದರು ದೊಡ್ಡ ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಅನ್ನುವುದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿದ್ದರೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ದೆಹಲಿಯಲ್ಲಿ ನಡೆದ ನಮೀಬಿಯಾ ವಿರುದ್ಧದ ಪಂದ್ಯದಲ್ಲಿ Team india ದ ಪಾಕೆಟ್ ಡೈನಮೋ ಖ್ಯಾತಿಯ Ishan Kishan ಸಿಡಿಲಬ್ಬರದ ಇನ್ನಿಂಗ್ಸ್ ಆಡಿದ್ದಾರೆ. ಈ ಪಂದ್ಯದಲ್ಲಿ ಇಶಾನ್ ಕೇವಲ ಇಪ್ಪತ್ತು ಎಸೆತಗಳಲ್ಲಿ ಅರ್ಧ ಶತಕ ಬಾರಿಸಿ ಇಪ್ಪತ್ನಾಲ್ಕು ಎಸೆತಗಳಲ್ಲಿ ಅರವತ್ತೊಂದು ರನ್ ಗಳಿಸಿ ಔಟ್ ಆದರು. Ishan Kishan ರವರ ಈ ಇನ್ನಿಂಗ್ಸ್ನಲ್ಲಿ ಆರು ಬೌಂಡರಿ ಹಾಗೂ ಐದು ಸಿಕ್ಸ್ಗಳು ಒಳಗೊಂಡಿದ್ದವು. ಅದರಲ್ಲಿ ಒಂದೇ ಓವರ್ನಲ್ಲಿ ನಾಲ್ಕು ಸಿಕ್ಸ್ಗಳು ಸಿಡಿದಿದ್ದು ವಿಶೇಷವಾಗಿತ್ತು. ಹೌದು, ಅದು ಇನ್ನಿಂಗ್ಸ್ನ ಆರನೇ ಓವರ್ ಜೇಮಿ ಸ್ಮಿತ್ ಬೌಲಿಂಗ್ ಮಾಡಲು ಬಂದಿದ್ದರು. ಆ ಓವರ್ನ ಮೊದಲ ಎಸೆತದಲ್ಲಿ ಈಶನ್ಗೆ ಯಾವುದೇ ರನ್ ಸಿಕ್ಕಿರಲಿಲ್ಲ. ಆದರೆ ಅದಾದ ನಂತರ ಶುರುವಾಯಿತು ನೋಡಿ ಆ ಬ್ರಿಲಿಯಂಟ್ ಆಟ. ನಂತರದ ನಾಲ್ಕು ಎಸೆತಗಳನ್ನ Ishan Kishan ಸತತವಾಗಿ ಸಿಕ್ಸ್ ಗಟ್ಟಿದರು. ಕೊನೆಯ ಎಸೆತವನ್ನ ಬೌಂಡರಿಗಟ್ಟುವ ಮೂಲಕ ಆ ಓವರ್ನಲ್ಲಿ ಇಶಾನ್ ಇಪ್ಪತ್ತೆಂಟು ರನ್ ಕಲೆ ಹಾಕಿದರು. ಈ ಅಬ್ಬರದೊಂದಿಗೆ ಇಶಾನ್ ಅದೇ ಓವರ್ನಲ್ಲಿ ಇಪ್ಪತ್ತು ಎಸೆತಗಳಲ್ಲಿ ತಮ್ಮ ಟಿ ಟ್ವೆಂಟಿ ವೃತ್ತಿ ಬದುಕಿನ ವೇಗದ ಅರ್ಧಶತಕವನ್ನ ಪೂರ್ಣಗೊಳಿಸಿಕೊಂಡರು. ಇದಲ್ಲದೆ Ishan Kishan ಅರ್ಧಶತಕ ಗಳಿಸಿದ ತಕ್ಷಣ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಅರ್ಧಶತಕ ಗಳಿಸಿದ ಮೊದಲ ಭಾರತೀಯ ವಿಕೆಟ್ ಕೀಪರ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಇದಲ್ಲದೆ ಟಿ ಟ್ವೆಂಟಿ ವಿಶ್ವಕಪ್ ಇತಿಹಾಸದಲ್ಲಿ ಫಾಸ್ಟೆಸ್ಟ್ ಅಂದರೆ ಸೆಕೆಂಡ್ ಫಾಸ್ಟೆಸ್ಟ್ ಹಾಫ್ ಸೆಂಚುರಿ ಸಿಡಿಸಿದ ವರ್ಲ್ಡ್ ರೆಕಾರ್ಡ್ ಅನ್ನು ಕೂಡ Ishan Kishan ಬ್ರೇಕ್ ಮಾಡಿದರು ಸ್ನೇಹಿತರೆ. ಇದಲ್ಲದೆ ಅರ್ಧಶತಕ ಬಾರಿಸುವುದರೊಂದಿಗೆ Ishan Kishan Tilak Varma ಜೊತೆ ಎರಡನೇ ವಿಕೆಟ್ಗೆ ಎಪ್ಪತ್ತೊಂಬತ್ತು ರನ್ಗಳ ಜೊತೆಯಾಟವನ್ನ ಆಡಿದರು. ಇದರಲ್ಲಿ ಸಿಂಹ ಪಾಲು ಅಂದ್ರೆ ಐವತ್ತೊಂಬತ್ತು ರನ್ಗಳನ್ನ ಒಬ್ಬಂಟಿಯಾಗಿ Ishan Kishan ಕಲೆ ಹಾಕಿದರು. ಇದು ಅವರು ಎಷ್ಟು ಆಕ್ರಮಣಕಾರಿಯಾದ ಬ್ಯಾಟಿಂಗ್ ಮಾಡಿದರು ಎಂಬುದನ್ನ ತೋರಿಸುತ್ತದೆ. ಇನ್ನಿದೀಗ Ishan Kishan ಆಟದ ಕುರಿತು ಮಾತನಾಡಿದ Team india ದ ಮಾಜಿ ಕ್ಯಾಪ್ಟನ್ ರೋಹಿತ್ ಈ ರೀತಿಯಾಗಿ ಹೇಳಿದ್ದಾರೆ. ಇದು Ishan Kishan ಕಡೆಯಿಂದ ಎಂತಹ ಆಟ, ಈತ ಒಬ್ಬ ಪ್ಯೂರ್ ಟ್ಯಾಲೆಂಟ್. ಈತನನ್ನ Team india ಈ ಬಾರಿಯ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಸಂಪೂರ್ಣವಾಗಿ ಬಳಸಿಕೊಂಡರೆ ಮತ್ತೊಂದು ಟ್ರೋಫಿಯನ್ನ ನಾವು ಗೆಲ್ಲಲಿದ್ದೇವೆ. ಈತ ಬಾಲ್ ಹಿಟ್ ಮಾಡುವ ಸ್ಟೈಲ್, ಸ್ಟ್ರೈಕ್ ರೊಟೇಟ್ ಮಾಡುವ ಆ ಅಗ್ರೆಸಿವ್ ಆಟ, ಕಾನ್ಫಿಡೆನ್ಸ್ ಎಲ್ಲವೂ ನನ್ನ ಮನ ಗೆದ್ದಿದೆ. ಇವರ ಹ್ಯಾಂಡ್ ಕೋಆರ್ಡಿನೇಷನ್ ಇಂದ ಹಿಡಿದು ಬಾಲ್ ಹಿಟ್ಟಿಂಗ್ ಎಬಿಲಿಟಿವರೆಗೂ ಎಲ್ಲವೂ ಚೆನ್ನಾಗಿದೆ. ಇವರು Team india ಕ್ಕೆ ವಿಶ್ವಕಪ್ ತಂದು ಕೊಡಲಿದ್ದಾರೆ ಎಂದು ರೋಹಿತ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಆಸ್ ಎ ಓಪನರ್ ಆಗಿ ಯಾವ ರೀತಿಗೆ ಆಡಬೇಕು ಅನ್ನುವುದನ್ನ Ishan Kishan ಇಂದು ತೋರಿಸಿಕೊಟ್ಟಿದ್ದಾರೆ. ಇಷ್ಟು ಅಗ್ರೆಸಿವ್ ಆಗಿ ನಾನು ಕೂಡ ಆಡಿರಲಿಲ್ಲ. ಈ ವಿಶ್ವಕಪ್ ನಲ್ಲಿ Team india ಗೆ Ishan Kishan ರವರು ಈ ಅಡ್ವಾಂಟೇಜ್ ತಂದು ಕೊಡಲಿದ್ದಾರೆ ಎಂದು ರೋಹಿತ್ ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ Shahid Afridi ಈ ರೀತಿಯಾಗಿ ತಿಳಿಸಿದ್ದಾರೆ. Team india ತಂಡದ ಪರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಅನೇಕ ವಿಕೆಟ್ ಕೀಪರ್ಗಳು ಬಂದು ಹೋಗಿದ್ದಾರೆ. ರೋಹಿತ್, ದಿನೇಶ್ ಕಾರ್ತಿಕ್, ರಿಷಬ್ ಪಂತ್ ಅಂತ ದಿಗ್ಗಜ ಆಟಗಾರರು ಬಂದರೂ ಕೂಡ ಅವರಿಂದಲೂ ಆಫ್ ಸೆಂಚುರಿ ಸಿಡಿಸಲು ಆಗಿಲ್ಲ. ಆದಾಗ್ಯೂ ಇದೀಗ Ishan Kishan ಆ ಕೆಲಸವನ್ನ ಮಾಡಿ ತೋರಿಸಿದ್ದಾರೆ. ಇದರಿಂದ ಗೊತ್ತಾಗುತ್ತೆ Ishan Kishan ಬಳಿ ಎಂತಹ ಟ್ಯಾಲೆಂಟ್ ಇದೆ ಎಂದು. ಈತ ಪಾಕ್ ವಿರುದ್ಧದ ಪಂದ್ಯದಲ್ಲಿಯೂ ಕೀ ಆಟಗಾರನಾಗಲಿದ್ದಾರೆ ಎಂದು ಆಫ್ರಿದಿ ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.